ಎಲ್ಲರಿಗೂ ನಮಸ್ಕಾರ ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಒಂದು ಅಚ್ಚಮ್ಮನವರ ಮಠ ದರ್ಶನ ಮಾಡಿ ರವಲಕೊಂಡ ಅಂತ ಒಂದು ಮಾತನ್ನ ಹೇಳಿ ಅಲ್ಲಿಗೆ ನಿಂತಿದ್ರಿ ಇವತ್ತು ರವಲಕೊಂಡಕ್ಕೆ ನಾವು ಆಗಮಿಸಿದಿರಿ ಇವತ್ತು ಅಚ್ಚಮ್ಮನವರು ಒಂದು ಈ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಹಸು ಮೇಯಿಸುವಾಗ ಏನ್ ಮಾಡ್ತಿದ್ರು ಅಂತಕ್ಕಂಥದ್ದು ಅಚ್ಚಮ್ಮನವರು ಯಾವ ರೀತಿ ಕಂಡಿಡಿದ್ರು ಅಂತ ನಾವು ನಿಮ್ಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ ಇವತ್ತು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಹಸು ಮೇಯ್ಸಕ್ ಬಂದಾಗ ಈ ಸ್ಥಳದಲ್ಲಿ ಬಂದಿದ್ರು ಈ ಸ್ಥಳದ ಹೆಸರೇ ರವಲಕೊಂಡ ಇವತ್ತು ಇಲ್ಲಿ ನಾವು ನೋಡ್ಬೋದು ಶ್ರೀ ಕೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹಸು ಮೇಯಿಸ್ಬೇಕಾದ್ರೆ ಕಾಲಜ್ಞಾನವನ್ನ ರಚನೆ ಮಾಡಿರ್ತಕ್ಕಂಥದ್ದು ಕಾಲಜ್ಞಾನವನ್ನ ಬರೆದಿರ್ತಕ್ಕಂತ ಜಾಗ ಇದಾಗಿದೆ ಇವತ್ತು ನೋಡಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹಸು ಮೇಯಿಸ್ತವಾಗ ಬ್ರಹ್ಮೇಂದ್ರ ಸ್ವಾಮಿಗಳವರು ಹಸುವನ್ನ ಮೇಯಕ್ ಬಿಟ್ಟು ಕಾಲಜ್ಞಾನವನ್ನ ಒಂದು ರಚನೆ ಮಾಡಕ್ ಹೋಗಿರ್ತಾರೆ ಕಾಲಜ್ಞಾನವನ್ನ ಬರೆಯೋದಕ್ಕೋಸ್ಕರ ಹೋಗಿರ್ತಾರೆ ಆಗ ಈ ಹಸು ಹಸುಗಳನ್ನ ನೋಡ್ಕೊಬೇಕಲ್ವ ಆಗ ಒಂದು ಈ ಗೆರೆನ ಹಾಕಿರ್ತಾರೆ ನಮ್ಮ ಒಂದು ಇದರಲ್ಲಿ ಪುರಾವೆಗಳಲ್ಲಿ ಲಕ್ಷ್ಮಣ ರೇಖೆ ಅಂತ ಹೇಳ್ತಾರಲ್ಲ ಆ ರೀತಿ ಒಂದು ಗೆರೆಗಳನ್ನ ಹಾಕಿ ಆ ಗೆರೆ ದಾಟಿ ಹಸುಗಳು ಹೋಗ್ಬಾರ್ದು ಅಂತ ಒಂದು ಗೆರೆ ಹಾಕಿರ್ತಾರೆ ಆ ಆ ಗೆರೆ ಹಾಕಿರ್ತಾರೆ ಆ ಯೋಗ ಕಾವಲ್ಗೋಸ್ಕರ ಒಂದು ಯೋಗದನ್ನ ಕಾವಲ್ಗೋಸ್ಕರ ಇಟ್ಟಿರ್ತಾರೆ ಆಗ ಆ ಹುಲಿ ಹಸುಗಳನ್ನ ಹುಲಿ ಒಂದು ತಿನ್ನೋದಕ್ ಬರುತ್ತೆ ಬೇಟೆ ಆಡಿ ತಿನ್ನೋದಕ್ ಬರುತ್ತೆ ಆ ಯೋಗದಂಡ ಹಸುಗಳನ್ನ ಕಾಯ್ತಾ ಇರುತ್ತೆ ಆಗ ಆ ಯೋಗ ದಂಡದಿಂದ ಆ ಹುಲಿನ ದೊಣ್ಣೆ ಪೆಟ್ಟುಗಳಿಂದ ಹೊಡೆದು ಆ ಹುಲಿನ ಓಡ್ಸಿರ್ತಕ್ಕಂತ ಜಾಗ ಇದಾಗಿದೆ ಅವರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಒಂದು ಪವಾಡ ನೀಡ್ತಿರ್ತಕ್ಕಂತ ಜಾಗ ಇದು ನೋಡಿ ಇಲ್ಲಿ ಅದಕ್ಕೋಸ್ಕರ ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಹಸುಗಳನ್ನ ಮೇಯಿಸ್ತಿದ್ರು ಅಂತಕ್ಕೋಸ್ಕರ ಆ ನೆನಪಿಗೋಸ್ಕರ ಇದೊಂದು ಇಲ್ಲಿ ಗೋಶಾಲೆ ಮಾಡಿರ್ತಕ್ಕಂಥದ್ದು ನಾವು ಬಂದ್ರೆ ಇಲ್ಲಿ ಗೋಶಾಲೆನೂ ಕೂಡ ದರ್ಶನ ಮಾಡ್ಬೋದು ಇಲ್ಲಿ ನೋಡ್ಬಾರ್ದು ನೀವು ಧಾರಾಳವಾಗಿ ಗೋಶಾಲೆ ಅದ್ಭುತವಾಗಿ ಮಾಡಿರ್ತಕ್ಕಂಥ ಗೋಶಾಲೆ ಆಗ ಆ ದೊಣ್ಣೆ ಕಾಯ್ತಿರುತ್ತೆ ಆಗ ಅಚ್ಚಮ್ನವ್ರು ಬಂದು ಎಲ್ಲೋದ ಇವರು ದೊಣ್ಣೆನ ಇಟ್ಬಿಟ್ಟು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಎಲ್ಲೋದ್ರು ಅಂತ ನೋಡಿದಾಗ ಇದೇ ಈ ಸಮೀಪದಲ್ಲಿ ಇರ್ತಕ್ಕಂಥದ್ದು ಒಂದು ಅಪಾರವಾಗಿ ಮತ್ತೆ ಅದ್ಭುತವಾಗಿರ್ತಕ್ಕಂಥದ್ದು ಒಂದು ಗುಹೆ ಇರುತ್ತೆ ಬನ್ನಿ ಆ ಗುಹೆನ ಹತ್ರ ಹೋದಾಗ ಆ ಗುಹೆ ಒಳಗಡೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಎಲ್ಲೆಲ್ಲಿ ಕಾಲಜ್ಞಾನವನ್ನ ರಚನೆ ಮಾಡ್ತಿದ್ರು ಆ ತಾಳೆ ಮರ ಒಂದು ತಾಳೆಗರುಗಳು ಅಂತ ಹೇಳ್ತೀರಿ ಇಲ್ಲಿನ ಒಂದು ತಾಟಿಗರಿ ಅಂತಾನೂ ಕೂಡ ಹೇಳ್ತಾರೆ ಆ ಮರ ಎಲ್ಲಿತ್ತು ಅವ್ರ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ರಚನೆ ಮಾಡಿರ್ತಕ್ಕಂತ ಕಾಲಜ್ಞನ ಕುಳಿತುಕೊಂಡು ಬರೆದಿರ್ತಕ್ಕಂಥ ಕಾಲಜ್ಞನ ಇಲ್ಲಿ ಆ ಸ್ಥಳವನ್ನ ತಮ್ಳಿಗೆ ತೋರ್ಸ್ತಾ ಹೋಗ್ತಿರ್ತೀವಿ ಒಳಗಡೆ ಹೋಗೋಣ ಬನ್ನಿ ಇಲ್ಲಿ ತುಂಬಾ ಇಳಿಜಾರ ಇದೆ ಹುಷಾರಾಗಿ ಬರ್ಬೇಕಾಗ್ತದೆ ಶಕಣ ಹುಷಾರಿಲಿ ಒಂದ್ ಕೈಯಾಗಿ ಬ್ಯಾಲೆನ್ಸ್ ಮಾಡಕ್ ಹೋಗಬೇಡಿ ಗುಹೆ ಒಳಗೆ ಬಂದ ಕೂಡ ಸ್ವಲ್ಪ ದೂರ ನಾವು ಒಕ್ಕೊಂಡು ನಡಿಬೇಕಾಗ್ತದೆ ಸ್ವಲ್ಪ ದೂರ ಬಕ್ಕೊಂಡೇ ಹೋಗ್ಬೇಕಾಗ್ತದೆ ಇಲ್ಲಿ ನೀರ್ ಕೂಡ ಈ ಜಾಗದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಗುಹೆ ಗುಹೆ ಅಂತ ಹೇಳ್ತೇನೆ ಅಂದ್ರೆ ಆ ಗುಹೆ ಒಳಗಡೆ ಬಂದಿದೀವಿ ನಾವು ಇವತ್ತು ನಮಗೆ ಸಿಕ್ಕಿರತಕ್ಕಂತ ಒಬ್ಬ ಸ್ವಾಮಿಗಳು ಇಲ್ಲಿನ ಗುಹೆಯ ಮಾರ್ಗಗಳ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಗುಹೆ ಅಂತ ಏನ್ ಹೇಳ್ತಿದ್ರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಕಾಲಜ್ಞಾನ ರಚನೆ ಮಾಡಿರ್ತಕ್ಕಂಥದ್ದು ಈ ಗುಹೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಸ್ವಾಮಿಗಳು ಸ್ವಾಮಿ ಹರಿ ಓಮ್ ಮರಿಯೋ ನಾ ಪೇರು ಶ್ರೀರಾಮ ಶರ್ಮಾ ಅರ್ಚಕನ್ನೇನು ಇವತ್ತು ನಾವೇನಪ್ಪ ಅಂತ ಹೇಳಿದ್ರೆ ಆಂಧ್ರ ಪ್ರದೇಶದಲ್ಲಿ ಇರೋದಕ್ಕೋಸ್ಕರ ತೆಲುಗಲ್ಲಿ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾರೆ ಕೇಳ್ತಾ ಏನೆಲ್ಲ ಅವ್ರ ಬಾಯಿ ಏನೆಲ್ಲ ಉತ್ತರ ಕೊಡ್ತಾರೆ ನೋಡ್ತಾ ಹೋಗೋಣ ಬನ್ನಿ ನಮಸ್ತೆ ಇದು ವಚ್ಚೇ ಸ್ವಾಮಿ ವಾರಿ ತನ್ನ ಸ್ನಾನ ಚೆಸ್ಕೊನೆ ಅನ್ಮ ಇದು ಸಹಜಸಿದ್ಧ ಏರ್ಪಡ್ಡ ಕೋನೇರು ಅಂತಾರೆ ಆರು ಅಡುಗು ಉಂಟು ಅನ್ಮಟ ಇದು ಇದೂಡ ಸ್ವಾಮಿವಾರಿ ಗುಹಲ ಪ್ರಾರಂಭ ರಾವಡಮು ఇక్కడ యొక్క కోనేరులు వారు స్నానం చేసుకుంటూ ఉండేవారు అనమాట ఇక్కడ స్నానం చేసుకొని స్వామివారు ముందుకు వెళ్తే గణపతి ప్రతిమ ఉంటుంది ఆ యొక్క గణపతి ప్రతిమ దర్శనం చేసుకొని స్వామివారు పూజ చేసుకొని ఈ యొక్క కాలాజ్ఞానంతా కూడా రచన చేసుకునేవారు అనమాట స్వామివారు ಇವತ್ತು ನಾವು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಇಲ್ಲಿ ಸ್ನಾನ ಮಾಡಿರ್ತಕ್ಕಂಥ ಜಾಗ ಗುಹೆ ಒಳಗಡೆ ಒಂದು ಸಣ್ಣದಾಗಿ ಪುಷ್ಕರಣಿ ತರ ಇದೆ ಅಲ್ಲಿ ಅವರು ಸ್ನಾನ ಮಾಡಿ ಕಾಲಜ್ಞಾನವನ್ನ ಬರ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು ಇವತ್ತು ಪುಷ್ಕರ್ಣಿ ನೋಡ್ತಕ್ಕಂಥ ಭಾಗ್ಯ ನಮ್ಗೆಲ್ಲ ಸಿಕ್ಕಿದೆ ఈ యొక్క గుహ ప్రారంభంలో రావడం గుహలకు దిగడము ఈ గుహలకు వచ్చిన దిగిన తర్వాత స్వామివారి యొక్క గుహలోన ఈ యొక్క చిన్న కోనేరు అనమాట ఇది స్వామివారి పుష్కరం లాంటిది ఈ యొక్క కోనేరులో స్వామివారు స్నానం చేసుకుంటూ ఉండేవారు అనమాట స్నానం చేసుకొని గణపతిని పూజ చేసుకొని స్వామివారు కాలజ్ఞానాన్ని రాసుకుంటు అనమాట ఈ యొక్క పుష్కరం వచ్చేసి ఒక ఆరు అడుగులు ఉంటుంది ఈ యొక్క సర్వరోగ నివారణ అని కూడా ఆ యొక్క తీర్థానికి పేరు అనమాట ఈ యొక్క కోనేరు అనమాట ఇది వర్షాకాలం మొత్తం నిండా పారుతా ఉంటుంది ఇప్పుడు వర్షం తక్కువ ఉంది కానీ తక్కువ ఉన్నాయి నీళ్ళు అనమాట ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸ್ನಾನ ಮಾಡಿರ್ತಕ್ಕಂತ ಜಾಗ ಇದಾಗಿದೆ ಇದರಲ್ಲಿ ಸ್ನಾನ ಮಾಡಿಕೊಂಡು ಕಾಲಜ್ಞಾನವನ್ನ ರಚನೆ ಮಾಡ್ತಕ್ಕಂಥದ್ದು ಮತ್ತೆ ಇಲ್ಲಿ ಸ್ನಾನ ಮಾಡಿ ಶ್ರೀ ಗಣಪತಿ ಪೂಜೆನ ಮುಗಿಸ್ಕೊಂಡು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಕಾಲಜ್ಞಾನವನ್ನ ರಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ನಾವು ಸ್ಪರ್ಶ ಮಾಡ್ತಾ ಭಾಗ್ಯ ಅಂತ ಸಿಕ್ಕಿದೆ ನಮ್ಗೆ ಇವತ್ತು ಆ ಪುಷ್ಕರ್ಣಿ ನೀರು ನಮಸ್ಕಾರ ಮಾಡಿ ಆ ಪುಷ್ಕರ್ಣಿಗೂ ಕೂಡ ನಮಸ್ಕಾರ ಮಾಡಿ ಇವತ್ತು ನಾವು ಗಣಪತಿನೂ ಕೂಡ ದರ್ಶನ ಮಾಡಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಪೂಜೆ ಮಾಡಿರ್ತಕ್ಕಂಥ ಗಣಪತಿಯನ್ನು ಕೂಡ ದರ್ಶನ ಮಾಡೋಣ ಇವತ್ತು ಈ ಪುಷ್ಕರ್ಣಿ ಬಗ್ಗೆ ಒಂದು ವಿಶೇಷತೆಯನ್ನು ತಿಳಿಸೋದು ಹಲವಾರು ಕಾಯಿಲೆಗಳಿಗೆ ಹಲವಾರು ರೋಗಗಳಿಗೆ ಈ ಪುಷ್ಕರ್ಣಿ ನೀರು ಅಮೃತ ಅಂತ ಹೇಳಿದ್ರು ಆ ಮಾತು ನಿಜ ಅಂತ ನಾವು ಅನ್ಕೊಂತೀವಿ ಕೆಲವರು ಬಂದವರು ಈ ಪುಷ್ಕರಣಿ ದರ್ಶನ ಮಾಡ್ಕೊಂಡು ಆ ಪುಷ್ಕರಣಿರ್ತಕ್ಕಂಥ ತೀರ್ಥ ಸೇವನೆ ಮಾಡಿ ಅಂತ ಹೇಳದಕ್ಕೆ ನಾವ್ ಇಷ್ಟಪಡ್ತೀರಿ ಹಾಗೆ ಗಣಪತಿಯನ್ನು ಕೂಡ ದರ್ಶನ ಮಾಡಿಸ್ತಾರೆ ನಮ್ಮ ಇಲ್ಲಿ ಇರ್ತಕ್ಕಂತ ಪ್ರಧಾನ ಸ್ವಾಮಿ ಬಾಕ್ಂಟು అయితే ఈ శిలాది ఇక్కడ ఏకంగా ఉండేదనమాట రెండు అటాచ్డ్ అనమాట దీనికి అయితే శిల విడిపోయింది ఈ యొక్క శిలకి ప్రతిమ ఉంటుంది రూపం ఉంటుంది అనమాట గణపతి గణపతి రూపం ఈ యొక్క గణపతిని ఆయన పూజ చేసుకొని స్వామివారు రాసుకునేవారు అనమాట కాలజ్ఞానందా కూడా నోడి ఇవత శళ్ళే గణపతి నాంతిరంత్ హింభాగ్ ముందగడే నోడ్రె గణపతి ఒక్క శిలే ఆకారದಲ್ಲಿದೆ వీర బ్రహ్మేంద్ర స్వామి పూజ మిరకంత గణపతి ఇది ముందే హి నోడీ ఆకార దే ఈ ఎరడు శీల్కొండే అంతే అదూ కూడా నాకు నోడీ ఆకార కాదు ఏకశిల అయితే ఇప్పుడు శిల విడిపోయింది ఇక్కడ ముందు పక్క ఈ ఆకారం అంతా కూడా గణపతి ఆకారం అనమాట ఇక్కడ స్వామివారు మనం చూసిన కోనేరు స్నానం చేసుకునే ఉన్నారు స్నానం చేసుకున్న తర్వాత ఈ గణపతి ప్రతిమను పూజ చేసుకుని స్వామివారి కాలాజ్ఞ రచన చేసుకునేవారు ಇವತ್ತು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಪೂಜೆ ಮಾಡಿರ್ತಕ್ಕಂತ ಗಣಪತಿ ಶಿಲೆ ಇದಾಗಿರುತ್ತೆ ಇವತ್ತು ನಾವು ನೋಡಿರ್ತಕ್ಕಂಥದ್ದು ಹಿಂಭಾಗವನ್ನ ನೋಡ್ತಿದ್ದೀರಿ ಇಲ್ಲಿ ಬಂದು ಮುಂಭಾಗ ನೋಡಿದ್ರೆ ಸಂಪೂರ್ಣ ಒಂದು ಗಣಪತಿ ಆಕಾರದಲ್ಲಿ ಕಾಣ್ತಿದೆ ಗಣಪತಿ ಹೆಚ್ಚಿನ ಪ್ರಕೃತಿ ಏರುಪೇರುಗಳಲ್ಲಿ ಇದು ಪಾಳಾಗಿದೆ ಅಂತ ನಮ್ಮ ಸ್ವಾಮಿಗಳು ಹೇಳ್ತಿದ್ದಾರೆ ಇವತ್ತು ನೀವು ಮುಂಭಾಗದಲ್ಲಿ ಬಂದು ನೋಡಿದ್ರೆ ಸಂಪೂರ್ಣ ಗಣಪತಿ ಇದಾಗಿರುತ್ತೆ ಇವತ್ತು ನಾವು ಬಂದು ಕೂಡ ಹಿಂಭಾಗ ಕಾಣುತ್ತೆ ಇದು ಮುಂಭಾಗ ಇವತ್ತು ಗಣಪತಿನೂ ಕೂಡ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಪೂಜೆ ಮಾಡಿರ್ತಕ್ಕಂಥ ಗಣಪತಿನೂ ಕೂಡ ಮುಟ್ಟ ಅಂತ ಭಾಗ್ಯ ಸಿಕ್ಕಿದೆ ಅವ್ರಿಗೆ ನಮಸ್ಕಾರ ಮಾಡ್ತಾ ಮುಂದಕ್ಕೆ ಹೋಗೋಣ ಬನ್ನಿ ಇವತ್ತು ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಕಾಲಜ್ಞಾನವನ್ನ ಬರೆದಿರತಕ್ಕಂಥ ಸ್ಥಳಕ್ಕೆ ನಾವು ಬಂದಿದ್ದೀವಿ ಇದ್ರ ಬಗ್ಗೆ ಏನು ವಿವರಣೆ ಕೊಡ್ತಾರೆ ಎಲ್ಲಿರ್ತಕ್ಕಂಥ ಸ್ವಾಮಿಗಳಂತ ಅವ್ರ ಬಾಯಿ ಮತ್ತೆ ಲಕ್ಷ್ಮಿ ಇಲ್ಲಿಂದ ಮಾಹಿತಿಗಳ ಬಗ್ಗೆ ಹರಿ ಓಂ ವಿರಾಟ್ ಪದವಿಖ್ಯಾತಂ ಸಿದ್ಧಾನಂದ ಪ್ರದಾಯಕ ಕಾಲಜ್ಞಾನ ಪ್ರವತ್ತಾರಂ ವೀರಬ್ರಹ್ಮ ಗುರುಂಭಜ ವಿರಾಟ್ ರೂಪಾಯಿ ವಿದ್ಮೆ ಕಾಲಜ್ಞಾನ ಯುದೀಮಹೆ ತನ್ನೋ ವೀರಪ್ಪಯ್ಯ ಸ್ವಾಮಿ ಪ್ರಚೋದಯ ಅದು ವೀರಪ್ಪಯ್ಯ ಸ್ವಾಮಿನೇ ನಮೋ ನಮಃ ಇವತ್ತು ನಾವು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಕಾಲಜ್ಞಾನ ರಚನೆ ಮಾಡಿರ್ತಕ್ಕಂತ ಸ್ಥಳಕ್ಕೆ ಬಂದಿದ್ದೀರಿ ಈ ಸಂಪೂರ್ಣ ಕಾಲಜ್ಞಾನದ ರಚನೆ ಯಾವ ರೀತಿ ಆಯ್ತು ಅಂತಕ್ಕಂತ ಮಾಹಿತಿನ ಇಲ್ಲಿರ್ತಕ್ಕಂತ ಆಚಕರು ಸಂಪೂರ್ಣವಾಗಿರ್ತಕ್ಕಂತ ಮಾಹಿತಿಯನ್ನ ಕೊಡುತ್ತಾರೆ ಶ್ರಭ್ಯೋ ನಮಃ ಸ್ವಾಮಿವಾರು ವರ್ಷದ ಶತಾಬ್ಲೋನ ಪದಹಾರ ಒಂದು ಲೋಕಟ್ಲು బ్రహ్మాండపురం నందు స్వామివారు సరస్వతి నది తీరాన స్వామివారు జన్మించారనమాట వారి తల్లిదండ్రులు ప్రకృతాంబ పరిపూర్ణి ఆచారులు యొక్క దంపతుల కుమారుడు స్వామివారు అయితే తను స్వామివారు జన్మించిన వెంటనే తన తల్లిదండ్రులు ఇద్దరు కూడా ఆ యొక్క సరస్వతి నదిలో సంగమం చేస్తారు అంటే చనిపోతారు అనమాట వారిద్దరు కూడా అయితే చనిపోయిన వెంటనే అక్కడ అత్రి మహర్షి అని ఆయన స్వామివారిని దగ్గర తీసుకొని చిన్న బాలుడు ఆయన బాలు బాలుడు అనమాట ఆ యొక్క బాలుని స్వామి దగ్గర తీసుకొని ఆ యొక్క అత్రి మహర్షి పెంచుకుంటూ ఉండేవాడు అనమాట అయితే కర్ణాటక నుంచి పా పాపాగ్ని మఠం అనేది చిక్బలాపూర్ దగ్గర అక్కడ వీరపాపాంబ వీరభుజాచారులు వారు సంతానం లేకపోతే వారు దేశాటం చేసుకుంటూ కాశీ ప్రాంతానికి వెళ్ళి అక్కడ బ్రహ్మాండపురం సరస్వతి నది తీరం ఏదైతే ఉందో అక్కడ ఈ యొక్క బాలుని చూసారనమాట వారు బాలుని చూసి అత్రి మహర్షి ఆజ్ఞ తీసుకొని ఆ యొక్క పిల్లవాణి దత్తత తీసుకొని